ನಗರದ ರಿಂಗ್ ರಸ್ತೆಯಲ್ಲಿ ಮೇಲ್ಸೇತುವೆ ನಿರ್ಮಾಣ ಮಾಡುವಂತೆ ಒತ್ತಾಯಿಸಿದ ಬಶೀರ್ ಅಹಮದ್. ತುಮಕೂರು ತುಮಕೂರು ನಗರದ ಗುಬ್ಬಿಗೇಟ್ ರಿಂಗ್ ರಸ್ತೆಯಲ್ಲಿ ಮೇಲ್ಸೇತುವೆ ನಿರ್ಮಾಣ ಮಾಡುವಂತೆ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಮುಖೇನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೂ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ರವರಿಗೆ ಕರ್ನಾಟಕ ಪಿಂಜಾರ ನದಾಫ್ ಜನಾಂಗದ ಕ್ಷೇಮಾಭಿವೃದ್ಧಿ ರಾಜ್ಯ ಸಂಘದ ರಾಜ್ಯಾಧ್ಯಕ್ಷರಾದ ಬಶೀರ್ ಅಹಮದ್ ರವರು ಮನವಿಯನ್ನು ಸಲ್ಲಿಸಿದರು ಹಾಗೂ ಮಹಾನಗರ ಪಾಲಿಕೆ ಆಯುಕ್ತರಿಗೂ ಸಹ ಈ ಕುರಿತು ಕ್ರಮ ವಹಿಸುವಂತೆ ಮನವಿಯನ್ನು ಸಲ್ಲಿಸಿದರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಬಶೀರ್ ಅಹಮದ್ ರವರು ತಮ್ಮ ಸಂಘಕ್ಕೆ ಗಾಯಕರು ಹಾಗೂ ಸಮಾಜ ಸೇವಕರಾದ ಲಲಿತಾಬಾಯಿ ಎಂಬುವವರು ಗುಬ್ಬಿ ಗೇಟ್ ರಿಂಗ್ ರಸ್ತೆಯಲ್ಲಿ ವಾಹನ ದಟ್ಟಣೆ ಹೆಚ್ಚಾಗಿದ್ದು, ಕಾರ್ಮಿಕರು ರಸ್ತೆ ದಾಟಲು ಪರದಾಡುವಂತಾಗಿದೆ ಹಾಗೂ ಪ್ರತಿನಿತ್ಯ ಹಲವಾರು ಅಪಘಾತಗಳು ಸಂಭವಿಸುತ್ತಿದ್ದು, ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಮೇಲ್ಸೇತುವೆ ನಿರ್ಮಾಣ ಅಗತ್ಯವಾಗಿದೆಂದು ತಿಳಿಸಿದ್ದರು. ಅದರಂತೆ ರಾಜ್ಯಾಧ್ಯಕ್ಷರಾದ ಬಶೀರ್ ಅಹಮದ್ ರಿಂಗ್ ರಸ್ತೆಯಲ್ಲಿ ಸರಿ ಸುಮಾರು ಒಂದು ವಾರಗಳ ನಿತ್ಯ ಪರಿವೀಕ್ಷಣೆ ಮಾಡಿ ಸದರಿ ಜಾಗದಲ್ಲಿ ಮ್ಯಾಪ್ ಗಾರ್ಮೆಂಟ್ಸ್, ಈನ್ ಲೆದರ್ ಗಾರ್ಮೆಂಟ್ಸ್, ಗೋಕುಲ್ ದಾಸ್ ಗಾರ್ಮೆಂಟ್ಸ್ ಕಾರ್ಖಾನೆಗಳು ಇದ್ದು, ಈ ಕಾರ್ಖಾನೆಯಲ್ಲಿ ಕೆಲಸ ಮಾಡಲು ಪ್ರಮುಖವಾಗಿ ಹೆಣ್ಣು ಮಕ್ಕಳು ಹೋಗುತ್ತಿದ್ದಾರೆ. ಜೊತೆಗೆ ಈ ರಸ್ತೆಯು ಹೆದ್ದಾರಿಯಾಗಿರುವುದರಿಂದ ವಾಹನ ದಟ್ಟಣೆ ಹೆಚ್ಚಾಗಿದೆ. ಜೊತೆಗೆ ರಸ್ತೆ ವಿಭಜಕವು ಸರಿಯಾಗಿ ಇರುವುದಿಲ್ಲ. ಆದುದರಿಂದ ಪದೇ ಪದೇ ಅಪಘಾತಗಳು ಆಗುತ್ತಿರುತ್ತವೆ. ಅನಾಹುತಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಮೇಲ್ಸೇತುವೆ ಅಗತ್ಯವಿದೆಂದು ಭಾವಿಸಿದ್ದಲ್ಲದೆ, ಅಲ್ಲಿನ ಸ್ಥಳೀಯ ನಾಗರಿಕರೊಡನೆ ಮಾತುಕತೆ ನಡೆಸಿ ಸರಿ ಸುಮಾರು ಒಂದು ಸಾವಿರಕ್ಕೂ ಅಧಿಕ ಮಂದಿ ಈ ಭಾಗದಲ್ಲಿ ಮೇಲ್ಸೇತುವೆ ನಿರ್ಮಾಣ ಮಾಡಲು ಕೋರಿಕೆಯನ್ನು ಸಹ ಸಹಿ ಮಾಡಿಕೊಡುವುದರ ಮೂಲಕ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಪಿಂಜಾರ ನದಾಫ್ ಜನಾಂಗದ ಕ್ಷೇಮಾಭಿವೃದ್ಧಿ ರಾಜ್ಯ ಸಂಘದ ರಾಜ್ಯಾಧ್ಯಕ್ಷರಾದ ಬಶೀರ್ ಅಹಮದ್, ಗಾಯಕರು ಮತ್ತು ಸಮಾಜ ಸೇವಕರಾದ ಲಲಿತಾಬಾಯಿ, ಮುಖಂಡರುಗಳಾದ ಗುಲ್ಜಾರ್, ಎಎನ್ ಪೀರ್, ದಸ್ತಗೀರ್, ಮುನ್ನಾ, ನಸೀಬಾ ಖಾನಂ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ತುಮಕೂರು ಜಿಲ್ಲೆ ತುಮಕೂರು ನಗರದ ಗುಂ ಗುಬ್ಬಿ ಗೇಟ್ ರಿಂಗ್ ರೋಡಿನಲ್ಲಿ ಮೇಲ್ಸೇತುವೆ ನಿರ್ಮಾಣ ಕುರಿತು ವಿಷಯ. ಈ ಬಗ್ಗೆ ಲಲಿತಾಬಾಯಿ, ಸಮಾಜ ಸೇವಕರಾದಂಥ ಲಲಿತಾಬಾಯಿ ಹಾಗೂ ಗಾಯಕಿಯವರು ನಮ್ಮ ಸಂಘಟನೆಗೆ ಮನವಿ ಪತ್ರ ನೀಡಿದ್ರು. ಈಗ ಐದು ಸಾವಿರ ಜನ ನೌಕರರು ಕೆಲಸ ಮಾಡ್ತಾರೆ ಇಲ್ಲಿ. ಇಲ್ಲಿ ಓಡಾಡೋಕ್ಕೆ ಬಹಳ ತೊಂದರೆ ಆಗ್ತಿದೆ ಅಂತ ನನಗೆ ಮನವಿ ಪತ್ರ ಕೊಟ್ಟರು. ಆ ಮನವಿ ಪ ಸದರಿಯವರ ಮನವಿ ಪತ್ರದಂತೆ ನಾನು ಮೂರು ಗಾರ್ಮೆಂಟ್ಸ್ಗಳಲ್ಲಿ ಹೋಗಿ ವಿಚಾರಣೆ ಜರುಗಿಸ್ ಜರುಗಿಸಿದಾಗ ಆ ಐದು ಸಾವಿರ ನೌಕರರ ಬಾಯಲ್ಲಿ ಅದೇ ಮಾತು, ಸಾರ್ ಇಲ್ಲಿ ನಮಗೆ ಓಡಾಡಕ್ಕೆ ತೊಂದರೆ ಆಗ್ತಾ ಇದೆ, ರಸ್ತೆ ದಾಟಕ್ ಆಗ್ತಾ ಇಲ್ಲ, ಅಪಘಾತಗಳು ಆಗ್ತಾ ಇದಾವೆ, ಆಕ್ಸಿಡೆಂಟ್ ಆಗ್ತಾ ಪ್ರಾಣ ಕಳ್ಕೊಳ್ತಾ ಇದಾರೆ ಜನ, ದಯವಿಟ್ಟು ಈ ಕೆಲಸ ನೀವು ಮುಖ್ಯಮಂತ್ರಿಗಳ ಗಮನ ತರಬೇಕು ಅಂತ ಅವರು ಸಹ ತಿಳಿಸೋರೆ. ಆ ಅವ್ರು ತಿಳಿಸಲಾಗಿ ಈ ದಿನ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಉಪವಿಭಾಗಾಧಿಕಾರಿಗಳು, ಕೇಂದ್ರ ರೈಲ್ವೆ ಸಚಿವರು ಹಾಗೂ ಜ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು, ನಮ್ಮ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಅವರೆಲ್ಲರ ಗಮನಕ್ಕೂ ಸಹ ಈ ದಿನ ತಂದಿದ್ದೀನಿ. ಇದೇ ಗುರುವಾರ ಇದೇ ವಿಷಯ ವಿಚಾರವಾಗಿ ಮುಖ್ಯಮಂತ್ರಿಗಳ ಗಮನಕ್ಕೂ ಸಹ ತರ್ತೀನಿ. ತುರ್ತಾಗಿ ಅಗತ್ಯವಾಗಿ ಕ್ರಮ ವಹಿಸಿ ಈ ತುಮಕೂರು ನಗರದಲ್ಲಿ ಎರಡು ಮೇಲ್ಸೇತುವೆ ಇದೆ, ಎರಡು ಮೇಲ್ಸೇತುವೆಯನ್ನು ವೇಸ್ಟ್ ಆಗ್ತಾ ಇದೆ, ಆ ಜನ ಅದನ್ನ ಉಪಯೋಗಿಸ್ಕೊಳ್ತಾ ಇಲ್ಲ.
ಇಲ್ಲ ಒಂದು ಮೇಲ್ಸೇತುವೆ ಅಲ್ಗಾರು ಶಿಫ್ಟ್ ಮಾಡಲಿ, ಇಲ್ಲ ಹೊಸ್ದಾಗಾದರೂ ಇಲ್ಲಿ ಮೇಲ್ಸೇತುವೆ ತುರ್ತಾಗಿ ಅಗತ್ಯವಾಗಿ ಆಗಬೇಕು ಅಂತ ಈ ಮೂಲಕ ಮುಖ್ಯಮಂತ್ರಿಗಳಿಗೆ, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ಮನವಿ ಪತ್ರ ಸಲ್ಲಿಸ್ತೀವಿ.